Hi friends, welcome to our channel. ಇವತ್ತು ನಾನು ಚಂದ ಮಾಡಿ ನನ್ನ ಅಕ್ಕ ರೆಡಿ ಮಾಡಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದೆ. ಇವತ್ತು ನಿಮಗೆ ನಾನು ಒಂದು ಗಿಫ್ಟ್ ತೋರಿಸ್ತೀನಿ ಬನ್ನಿ. ಗಿಫ್ಟ್ ಅಲ್ಲ, ನಾನೇನೋ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಮೊಳಕೆ ಹೊಟ್ಟಿದೆ. ಇದೇ ಈಗ ಗಿಡ ಆಗುತ್ತೆ, ದೊಡ್ಡ ಗಿಡ ಆಗ್ತದೆ ನೋಡಿ. ಈ ಸಿಪ್ಪೆ ತೆಗೆದ್ರೆ ಇನ್ನೂ ಗಿಡ ಆಗಿರ್ಬೋದು, ಸಿಪ್ಪೆ ಹೋಗಿದೆ, ಆದರೆ ಅಡಿಗಿಂದ ಮೊಳಕೆ ಹಿಡ್ದಿದೆ ಇರ್ಬೋದು. ಇಲ್ಲಿ ಬಾಡೋಗಿದೆ ಸ್ವಲ್ಪ.
ಇದನ್ನೇ ನಟ್ಟು ನೀನು ಗಿಡ ಮಾಡು ದಿನ,
ಈರುಳ್ಳಿ ಮನೆ ಪೇಟೆನ್ ತರುವುದೇ ಬೇಡ, ಅಷ್ಟೇ.
ಇದ್ರೊಳಗೆ ಮಾಡ್ಬೋದು.
ಇದೇ ನಿಮ್ಮ ಮನೆಯಲ್ಲೇ ಈರುಳ್ಳಿ ಬೆಳಿಬೋದು, ಆಚೀಚೆ ಮನೆಯವರಿಗೆಲ್ಲ ಈರುಳ್ಳಿ ಕೊಡ್ಬೋದು ನೀನೇ ಫ್ರೀಯಾಗಿ.
ನೋಡಿ
ಇಲ್ಲಿ ನೋಡಿ, ಇದ್ರೊಳಗೆ ಏನೇನಿದೆ ಅಂತ.
ಏನೇನು ಅಲ್ವೇ, ಅದು ಗಿಡ ಬಂದಿದೆ, ಅದನ್ನ ಹಾಗೆ ನೆಟ್ರೆ ಗಿಡ ಹುಟ್ಟ ಗಿಡ ಆಗುತ್ತೆ ಅಷ್ಟೇ.
ಗಿಡ ಬಂದಿದೆ, ಅದಕ್ಕೋಸ್ಕರ ಅಷ್ಟೆ. ನೋಡು ಈಚೆ ತೋರಿಸು ಮುಖ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ಲಲ್ವ ಶರಣ್ಯ.
ಇದಕ್ಕೆ ವೈಟು ಇರುವೆ ಇದೆ.
ಏನ್ ನೋಡ ಮುಖ ತೋರ್ಸ.
ನೋಡಿ ಹೇಗೆ ರೆಡಿಯಾಗಿದ್ಲು ನೋಡಿ.
ಮೇಕಪ್ ರಾಣಿ ಅವಳು, ಮನೆ ಹತ್ರನೇ ಮೇಕಪ್ ಮಾಡ್ಕೊಂಡು ಕೂತ್ಕೋತಾಳೆ. ಮೇಕಪ್ ರಾಣಿ.
ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಹೊರಗೋಗೋಣ ಬನ್ನಿ. ಇಲ್ಲಿ ಕತ್ಲೆ ಇದೆಯಲ್ಲ, ಸ್ವಲ್ಪ ಹೊರಗೋಗೋಣ. ಏನಂದರೆ ಇವಳು ನಿನ್ನೆ ಹಠ ಮಾಡಿ ಯಕ್ಷಗಾನ ನೋಡ್ಲಿಕ್ಕೆ ಹೋಗಿದ್ಲ ಆಯ್ತಾ. ನಾವೆಲ್ಲ ಹೋಗಲಿಲ್ಲ, ಬಟ್ ಇವಳು ಒಬ್ಬಳೇ ಅಮ್ಮ ಮತ್ತು ಚಿಕ್ಕಮ್ಮನ ಜೊತೆಗೆಲ್ಲ ಹೋಗಿದ್ದು. ಹೋದವಳು ಏನು ಮಾಡ್ಲಂತ, ಯಕ್ಷಗಾನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ತಿಂಡಿ ತಂದು ಕೊಟ್ರು ಆಯ್ತಾ, ಗೋಲಿ ಬಜೆ ತಿನ್ಲು ಮನೆಗೆ ಹೋದ್ಲು.
ಮನೆಗೆ ಹೋಗುವ ಮನೆಗೆ ಹೋಗುವ ಅಂದಿದ್ದ ಗೋಲಿ ಬಜೆ ತಿನ್ಕೊಂಡು ಮನೆಗೆ ಬಂದಿದ್ದೆ. ಯಕ್ಷಗಾನ ನೋಡ್ಲಿಕ್ಕೆ ಹೋಗಿದ್ದಲ್ಲ, ಗೋಲಿ ಬಜೆ ತಿನ್ಲಿಕ್ಕೆ ಅಲ್ಲಿ ಹೋಗಿ ತಿನ್ಕೊಂಡು ಬಂದಿದ್ದೆ.
ಯಕ್ಷಗಾನ ಹೌದು, ಯಕ್ಷಗಾನ ನೋಡ್ಲಿಕ್ಕೆ ಹೋಗಿದ್ದಲ್ಲ ಇವಳು, ಖಾಲಿ ಗೋಳಿ ಬಜ್ಜಿನ ಖಾಲಿ ಮಾಡ್ಲಿಕ್ಕೆ ಹೋಗಿದ್ದು.
ಕರ್ಕೊಂಡು ಹೋಗುದಿಲ್ಲ ಅಂತೇಳಿ ಹತ್ತು ಕರೆದು ಹೋಗಿದ್ದು. ಅವಳು ಹೋಗಿದ್ರೆ ಏನ್ ನೋಡಿದ್ರು ಬೆಳಗ್ಗೆ ಯಕ್ಷಗಾನ ನೋಡ್ತಾಳೆ ಅಂತ
ನಾ ನಾನು ಕೇಳಿದೆ, ಆದರೂ ಬೆಳಗ್ಗೆವರೆಗೆ ಇರ್ತಿಕೊಂಡು ನಾ ಫುಲ್ ಆಟ ನೋಡ್ತೇನೆ ಅಂದಿದ್ಲು. ಫುಲ್ ಎಂತ ಹನ್ನೊಂದು ಗಂಟೆನೂ ಆಗಲಿಲ್ಲ ಆಯ್ತಾ, ಅಷ್ಟರೊಳಗೆ ಬಂದಾಯ್ತು ಮನೆಗೆ.
ಗೋಳಿ ಬಜೆ ತಿಂದಾಯ್ತಲ್ಲ.
ಹಾಂ ನೋಡಿ, ಹಾಂ ಏನು ಸಾಂಗ್ ಹೇಳ್ತೇಳು,
ಸಾಂಗ್ ಇಲ್ಲ. ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ ನಗುವೆನು ನಾನು, ನಿನ್ನ ನಗುವಿಗೆ ಬೆಲೆಯನ್ನು ಕೊಟ್ಟುವ ಬೆಲೆ ಇದು ಹೇಳು, ಉಗಿಯಲೇ ಹೇಳು. ಆಕಾಶ ಬುಟ್ಟಿಯ ಮೇಲೆ ಕೈಯಾಕಿ ತರುವೆನು ನಾನು, ಬಿಳಿ ಹಳ್ಳಿನ ಚಂದಿರ ಒಳಪನು ಉಡುಗೊರೆಯಾಗಿ ತೆಗೆದೆಕೊ ನೀನು. ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ, ಎಂದೆಂದಿಗೂ ನಗುತ್ತಿರೋ ನೀ ನಗುತ್ತಿರೋ ನೀ ನಗುತ್ತಿರೋ, ತುಂಬಿರಲಿ ಹರುಷವು ಪ್ರತಿ ನಿಮಿಷವೂ ಪ್ರತಿ ನಿಮಿಷವೂ.
ಹೇಗಾಯ್ತಂತ ಹೇಳಿ ಆಯ್ತು ಫ್ರೆಂಡ್ಸ್. ಸ್ವಲ್ಪ ಸುಳ್ಳು ಸುಳ್ಳು ಹೇಳಿದ್ಲ ಹಾಡಲ್ಲಿ ನೀವು.
ಯಾರು ಹೇಳ್ಕೊಟ್ಟಿದ್ ನಿಂಗೆ ಹಾಡಿದು?
ಇದು ನಾನು ಮೊಬೈಲಲ್ಲಿ ಕಲಿತಿದ್ದು.
ಅಬ್ಬಬ್ಬ.
ಹೌದಾ, ಇದನ್ನು ನಿನ್ನೆ ಹೇಳಿದ್ಯಲ್ಲ ಅಣ್ಣನ ಬರ್ತ್ಡೇಗೆ.
ಹೌದು.
ಹ್ಞೂ ಮತ್ತೆ ಹ್ಞೂ ಇನ್ನು ರಜೆ ಎಷ್ಟು ದಿನ ಇತ್ತು
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅವಳಿಗೆ. ರಜೆ ಮಾ
ಸಾಕು ನಿನ್ನ, ನಾಳೆ ಹೋಗು ಊರಿಗೆ ಹೊರಡು ಸಾಕು, ಕೈಕೊಚ್ಚು ಮಾಡಿ ಸಾಕು.
ನಾವು ವಾಟರ್ ಪಾರ್ಕಿ ನಾವು ವಾಟರ್ ಪಾರ್ಕಿಗೆ ಹೋಗ್ಬೇಕನ್ನ ಅಂದ್ಕೊಂಡಿತ್ತು, ಪ್ಲ್ಯಾನ್ ಮಾಡಿತ್ತು, ಅದು ಪೋಸ್ಟ್ಪೋನ್ ಆಗ್ತಾನ ಉಂಟು.
ನೋಡಿ ಇಲ್ಲಿ ಎಷ್ಟು ದೊಡ್ಡ ಗಿಡ ಆಗಿದೆ.
ನೋಡಿ
ಹ್ಯಾಂಗಿಂಗ್ ಪೋರ್ಟಲ್ ನೋಡಿ ಚೆನ್ನಾಗಿದೆ.
ನೋಡಿ ಸ್ಟೈಲಿಗೆ ಏನು ಕಡಿಮೆ ಇಲ್ಲ ಇದು.
ನಾನು ಸಣ್ಣನಿರುವಾಗ ಈ ಕಮ್ಮಿ ಡ್ಯಾನ್ಸ್ ಮಾಡಿದ್ದೆ ಹೌದಾ? ನಿಮ್ಗೆ
ಹೌದು,
ನೀನೀಗ ಈಗ ಈಗ ದೊಡ್ಡೋಳಾಗಿದ್ಯಾ ನೀನು?
ನೆನಪಿದ್ಯಾ? ಇಲ್ಲ, ಒಂದ್
ಈಗಲೂ ಸಣ್ಣವಳೆ.
ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷ ಇಲ್ಲ ಇವಳಿಗೆ,
ಎರಡು ವರ್ಷ.
ಐವತ್ತೇ ಸಣ್ಣದಿರೋ ಸಣ್ಣಲ್ಲಿರುವಾಗ ಮಾಡಿದ್ದು, ಈಗ ಐವತ್ತು ವರ್ಷ.
ಐವತ್ತು ವರ್ಷ ಆಯಿತು. ಅವಳು ಆಗ್ಲಿಕ್ಕೆ ಸಣ್ಣವಳು ಇರುವಾಗ ಮಾಡಿದ್ದ, ಈಗ ಐವತ್ತು ವರ್ಷ ಆಯ್ತಲ್ಲ, ಹಾಗಾಗಿ.
ಎಲ್ಲಿಗೆ ಬೇಜಾರಾಗೋದಿಲ್ಲ ಅವಳಿಗೆ. ಸ್ಟೈಲ್ ಮಾಡುದಂದ್ರೆ ಮೇಕಪ್ ರಾಣಿ ಐತೆ ಅವಳು, ಬರೀ ಸ್ಟೈಲ್.
ಮಗು ಆಟ ಆಡ್ತುಂಟು.
ನೀನು ಮಗುವಾ?
ಮಗು ಅಳ್ತಾ ಉಂಟು, ಉಡ್ವರ್ಸ್ಕೊಡಿ.
ಹೌದು, ತಗೊಂಡು ಬಂದು ಬಾಯಿಗೆ ಹಾಕಿಯತ್ತೆ.
ಹ್ಮ್ ಮಗು ಏನ್
ಮೇಘ ಮೇಘ
ನಮ್ಮ ಸ್ಮ್ಯಾ ಸ್ಯಾಪ್ ಮೇಲೆ ತುಂಬಾ ತರಕಾರಿ ಆಗಿದೆ.
ಬರೀ ಸುಳ್ಳು, ಬರೀ ಸುಳ್ಳು.
ನಿಮ್ಮನೆದು
ಏನ್ ತರಕಾರಿ? ತುಂಬಾ ತರಕಾರಿ ಆಗಿದೆಯಲ್ಲ, ಸುಳ್ಳು ಹೇಳ್ಬಾರ್ದು.
ಬಾ.
ನನ್ಗಾಗೋದಿಲ್ಲ ಈಗ, ನಂಗೆ ಏನು ಹತ್ತು ಕೆಡಿಯಪ್ಪ.
ಹ್ಮ್
ನೋಡಿ ಹೇಗೆ ನಾಟಕ ಮಾಡ್ತಾಳೆ ನೋಡಿ. ಅವಳು ನಾಟಕದ್ದೇ ಒಂದು ವಿಡಿಯೋ ಮಾಡ್ಬೋದು
ನಾಟಕದ ರಾಣಿ ಗೊತ್ತಾ? ಈ ಗುಬ್ಬಿ ವೀರಣ್ಣನ ಕಂಪ್ನಿ ಏನಿದೆ ಉಂಟಲ್ಲ, ಫಸ್ಟ್ ನಾಟಕ ಅವ್ರು ಗುಬ್ಬಿ ವೀರಣ್ಣ ಅವರು ಸ್ಟಾರ್ಟ್ ಮಾಡಿದಾಗ ಕಂಪ್ನಿ ಫಸ್ಟ್ ಆಕ್ಟ್ರಿ ಇವಳೇ ಆಗಿದ್ಲ ಅನ್ಸುತ್ತೆ. ಅಷ್ಟು ನಾಟಕ ಮಾಡ್ತಾಳೆ ಇವಳು.
ನೋಡಿ, ಕಣ್ಣಲ್ಲೇ ನಾಟಕ ಮಾಡ್ತಾಳೆ. ಆ ಇಪ್ಪತ್ನಾಲ್ಕು ಹಲ್ಲನ್ನು ತೋರಿಸೋದು ಮತ್ತೆ.
ಸಂಜೆ ನಾನು ಬಂದ ಕೂಡಲೇ ಇದೆಯಲ್ಲ, ಮೇಕಪ್ ಮಾಡು ಮೇಕಪ್ ಮಾಡು ಅಂತಾಳೆ, ಅಷ್ಟು ಮೇಕಪ್ ಹುಚ್ಚು ನೋಡಿ. ಅಯ್ಯೋ ಈ ಸೆಕೆ ಅಲ್ವಾ, ಚಂದ ಮಾಡಿ ಸೂಡಿ ಕಟ್ತೀನಿ ಅಥವಾ ಜಡೆ ಹಾಕ್ತೀನಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ, ಉದ್ದ ಕೂದಲು ಬಿಟ್ಕೊಂಡೇ ಇರ್ತೀನಿ ಅಂತಾಳೆ. ನಮಗೆಲ್ಲ ಈ ಸೆಕೆಯಲ್ಲಿ ಆಗದ.
ನಮ್ಗೆ ಸೆಕೆನೇ ಆಗಲ್ಲ.
ಚಳಿನಾ?
ಹ್ಮ್ ಈ ಚಳಿಗಾಲ ತಾನೆ.
ಹೌದಾ?
ಚಳಿಗಾಲನ ಇದು?
ಮತ್ತೆ
ಯಾರು ಹೇಳಿದ್ ನಿಂಗೆ ಚಳಿಗ? ಎರಡು ಕೊಟ್ಟರು ನೋಡೀಗ ಚಳಿಗ.
ಏನ್ ಬರ್ತೀಯಾ ಏನ್ ಬರ್ತೀಯಾ
ಇದೇ ಇದೇ ನಾಟಕ ಕಂಪ್ನಿ.
ಏನ್ ಬರ್ತೀಯಾ ಏನ್ ಬರ್ತೀಯಾ ಬೇಗ ಹೇಳು.
ಇವಳು ನಾಳೆ ಮನೆ ಕಳ್ಸ ಸಾಕು.
ಹೌದು, ಇವಳು ಬೇಡ ಅಲ್ಲ ವಾಟರ್ ಪಾರ್ಕಿಗೆ.
ಇವಳು ನಾಟಕ ನಾಟಕ ವಾಟರ್ ಪಾರ್ಕಿಗೆ ಇವಳು ಬೇಡ,
ನಾ ಬರ್ತೀನಿ.
ನೀನು ಬಿಟ್ಟು ಹೋಗೋದು. ಅಲ್ಲಿ ವಾಟರ್ ಪಾರ್ಕಿಗೆ ಹೋಗಿ ನೀವು ವಾಪಸ್ ಹೋಗು, ನಿನ್ನೆ ಯಕ್ಷಗಾನ ಥರನೇ ಹೋಗು ಹೋಗು ಮನೆಗೆ ಹೋಗು ಅಂದ್ರೆ ನೀನು. ಅದಕ್ಕೆ ಬೇಡ ಬೇಡ ಬೇಡ, ಇವಳು ಬೇಡ.
ಇಲ್ಲ,
ಅವರಿಬ್ಬರು ಬರ್ತಾರಲ್ಲ ಸಾಕಲ್ಲ,
ನಾ ನಾ ಬರ್ತೆ
ಅಣ್ಣಂದ್ರು ಬರ್ತಾರಲ್ಲ.
ಅಣ್ಣಂದ್ರಿಬ್ರು ಬರ್ತಾರೆ, ಅವರಿಬ್ರು ಸಾಕು, ಇವಳು ಬೇಡ, ಇವಳನ್ನ ಬಿಟ್ಟು ಹೋಗೋದು.
ನಾ ಬರ್ತೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ.